ನಾ ಬಡ್ಕಂಡೆ, ಬೇಡ ಕಣೆ ಬೇಡ ಅಂತ. ನಾನು ಸಿನಿಮಾ ಹೀರೋ ಆಯ್ತೀನಿ ಅನ್ಬಿಟ್ಟು ಓದಿಕೆ ಆತ್ ನಂಗೆ ಕುಣಿಕ್ ಹೋಗ್ಬಿಟ್ಟು ನೋಡು ಕಾಲ ಹೆಂಗ್ ಉಳ್ಕಿಸ್ಕೊಂಡ್ ಬಂದಿದ್ಯಾ ಅಂತ.
ಓದಿ ಕೆತ್ತ ತರ ಕುಣಿಯಕ್ ಹೋದ್ನ ನಾನು, ಚೆನ್ನಾಗೇ ಮಾಡ್ತಾ ಇದ್ದೆ ನಾನು.
ನನಗ ಹಂಗ್ ಕಾಣ್ತಿತ್ತು ಕಣ್. ಬಾ ಬಾರೇ ಬಾ
ಇರು ಮಾವ, ನಿಧಾನ ಕರ್ಕೊಂಡು ಹೋಗು ಮಾವ.
ಬಾ.
ಮೊದ್ಲೇ ಕಾಲ್ ನೋವು ಅಂತ ಒದ್ದಾಡ್ತಾ ಇದ್ದೀನಿ, ದನ ಕೇಳ್ಕೊಂಡು ಹೋದಂಗೆ ಹೇಳ್ಕೊಂಡು ಹೋಗ್ತಾ ಇದೀಯ. ನನ್ ಕೈಲಿ ತಡಿಯಕ್ ಆಗ್ತಾ ಇಲ್ಲ ನೋವು. ಅಯ್ಯಯ್ಯಪ್ಪ
ಶರಣಮಯ್ಯಪ್ಪ
ಅಯ್ಯಯ್ಯಪ್ಪ
ಶರಣಮಯ್ಯಪ್ಪ
ಅಯ್ಯಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಅದೇನೋ ಅಂತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಆದ್ರೆ ಇಲ್ಲಿ ಪ್ರಾಣ ಸಂಕಟ ಅನ್ನಂಗೆ ನಾನಿಲ್ಲಿ ನೋವು ಅಂತ ಒದ್ದಾಡ್ತಾ ಇದ್ದೀನಿ, ನಿನಗೊಂಥರ ಸುಮಾನ.
ನನ್ಗ ಸುಮಾನ ಅಲ್ಲ ಕಣಮೆ, ಸುಮಾನ ಬಂದೋಳ ಕುಣಿಕ್ ಹೋಗಿದವಳು ನೀನು, ಕುಡಿದ್ಬಿಟ್ಟು ಕಾಲ ಉಳ್ಕಿಸ್ಕೊಂಡು ಬಂದಿರೋ ನೀನು, ನನಗ್ ಸುಮಾನವಂತೆ. ಏ ಬಾರೇ ಬಾ ಡಾಕುಟ್ರೆ ಡಾಕುಟ್ರೆ ಡಾಕ್ಟ್ರೇ
ಯೋ ಡಾಕ್ಟ್ರೇ
ಬಂದ್ ಸಾಯೋ.
ಓಹೋ ಗುಂಡ, ಓ ಚಿತ್ರ,
ಕಣ್ಣು ಕಾಣ್ತಾ ಇಲ್ಲ, ಎತ್ಬೇಡ ನೀನು.
ಡಾಕ್ಟ್ರ್ ಅಲ್ವಾ? ಆಪರೇಷನ್ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಡದ, ಅಲ್ಲಿಗೆ ಹೋಯ್ತದ. ಏನ್ ಮಾಡೋಣ ಚಿತ್ರ? ಗುಂಡ, ಏನಾದ್ರೂ ಬಾಡಿ ಗಿಡಿ ಡ್ಯಾಮೇಜ್ ಆಯ್ತಾ?
ಹಾ
ಈ ಬಾಡಿಗ ಇಲ್ಲ ಆ ಬಾಡಿಗ? ಏ ಜ್ವರನಾ, ಚಳಿನಾ, ಇಲ್ಲ ಕಾಲ್ ಮುರ್ದೈತಾ, ಇಲ್ಲ ಕೈ ಮುರ್ದೈತಾ? ಏ ಬಿಪಿನ ಶುಗರ ಏನ್ ಹೇಳ್ಬಿಡು.
ನನ್ನ ಮಗನೇ, ಬಾಯ್ಲಿ ಬಾಯ್ಲಿ, ನಿನ್ ಬಾಯಿ ಕೆರೆ ನೀರು ರಿಯಾ. ಅಷ್ಟೊತ್ತಿಂದ ಗಂಟ್ಲ ಕಿಟ್ಕೊಳ್ಳೋಂಗೆ ಡಾಕ್ಟ್ರೇ ಡಾಕ್ಟ್ರೆ ಬಡ್ಕತ್ತಾವನೆ, ಈಗ ಬಂದವನ್ ಅಲ್ಲಾಡ್ಸ್ಕೊಂಡು ಕರೆಯಲೇ ಡಾಕ್ಟ್ರನ.
ಏ ಬೇಗ ಕರಿಯೋ, ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಬೇಗ ಡಾಕ್ಟರ್ ಕರಿ, ಬೇಗ ಅವ್ರ ಕೈಲಿ ಹಾಕಿಸ್ಕೊಂಡ್ಬಿಡ್ತೀನಿ.
ಏನ
ಅದ ಇಂಜೆಕ್ಷನ್ ಇಂಜೆಕ್ಷನ್.
ಇಂಜೆಕ್ಷನ್
ಇಂಜೆಕ್ಷನ್? ಚಿತ್ರ, ದಪ್ಪದಾಕ್ಲು ಸಣ್ಣ ಹಾಕ್ಲು, ಮೇಲಾಕ್ಲು ಕೆಳಗಾಕ್ಲು?
ಯೋ ಏನದು ಮ್ಯಾಕೆ ಕೆಳಕ್ಕೆ ಅಂತೆಲ್ಲ ಅಂತ ಇದೆಯಲ್ಲ?
ಏ ಚಿತ್ರ, ಮೇಲೆ ಅಂದ್ರೆ ತೋಳ್ಗೆ, ಕೆಳಗೆ ಅಂದ್ರೆ ಸೊಂಟಕ್ಕೆ.
ನಡ್ಬನಾಗ ಹಾಕ್ಸ್ಕೊಂಡ್ಬಿಡ್ತಾರೆ ಬಂದ್ಬಿಡು ನನ್ನ ಮಗನೇ. ಏ ಕರಿಯ ಡಾಕ್ಟ್ರಲ್ಲೇ.
ಏ ಗುಂಡ, ಡಾಕ್ಟ್ರು ಡೆಲಿವರಿ ಕೇಸ್ಗೆ ರಜಾ ಹಾಕವ್ರಕಲ್ಲ.
ಅದ್ಕೆ
ಇಲ್ಲೇ ಡಾಕ್ಟ್ರು ನಾನೇ, ಕಾಂಪೌಂಡ್ರು ನಾನೇ ಕಲ. ಚಿತ್ರ, ಎತ್ತೆ ಸ್ವಲ್ಪ.
ಏ ಏನ
ಚಿತ್ರ ಎಲ್ಲೇ ನೋವು? ಚಿತ್ರ ಹೆಂಗೈತೆ ನೋವು?
ಕಾಂಪೌಂಡ್ರೆ, ನೀನು ಆ ಥರ ಎಲ್ಲ ಮುಟ್ಟಬೇಡ. ನೀನು ಆ ಥರ ಮುಟ್ಟುತ್ತಾ ಸವರ್ತಾ ಇದ್ರೆ ಕಾದೋಗಿರೋ ಕಬ್ಣದ ಮೇಲೆ ನೀರ್ನ ಹಾಕ್ದಂಗೆ ನನ್ ಮೈಯೆಲ್ಲ ಒಂಥರ ಚುರ್ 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 ಅಂತ ಐತೆ ಗೊತ್ತಾ?
ಆಗ್ಲೇಬೇಕು ಕಣೆ, ಈ ಕೈಯೇ ಹೈ ವೋಲ್ಟೇಜ್ ಪವರ್ ಇದ್ದಂಗೆ ಕಣೆ. ನಾನೇನಾದ್ರೂ ಮುಟ್ಟಿದ್ರೆ ನಿನ್ ಮೈಯೆಲ್ಲ ಒಂಥರ ಜುಮ್ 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 ಅಂತದೆ ಕಣೆ.
ಅಯ್ಯ ನನ್ ಮಗನೇ ಬಾಲ ಆಯ್ತಾಗ್ಲೇ, ನಾ ತಟ್ಟಕ್ ಶುರು ಮಾಡಿದ್ರೆ ಮಕ ಹಪ್ಪಳ ಬಿಡ್ಬೇಕಂದು. ಆ ಲೇ, ನನ್ ಚಿತ್ರನ್ ಕಾಲ ಉಳ್ಕದೆ, ಮುಚ್ಕೊಂಡು ಮೂಲ ಮುಚ್ಕೊಡಲ್ಲ.
ಗುಂಡಣ್ಣ ಗುಂಡಣ್ಣ, ಹಚ್ಚೋದಕ್ಕೆ ಅಲ್ವಾ ನಾನಿರೋದು? ಎಂತೆಂತವ್ರಿಗೆ ಹಚ್ಚಿವ್ನೆ, ಇನ್ನ ಇವಳಿಗೆ ಹಚ್ಚೋದೇ ದೊಡ್ಡದ?
ಹಚ್ಚಿದ್ಯಾ ಹಚ್ಚಿದ್ಯಾ?
ಚಿತ್ರ ಸ್ವಲ್ಪ ಎತ್ತೆ, ಏ ಸೀರೆ ಎತ್ತೆ, ಮುಲಾಮ್ ಹಚ್ಬಿಡ್ತೀನಿ.
ಸೀರೆ ಎಲ್ಲ ಲಂಗ ಹಾಕಿರೋದು ಲಂಗನೇ.
ಓಲಿ ಅವನ ಎತ್ತ
ಬಾರೋ ನನ್ ಮಗನೇ, ನೀನ್ ಎತ್ತೋದು ಬೇಡ ಇಳ್ಕೋದು ಬೇಡ, ಮುಚ್ಕೊಂಡು ಮುಲಾಮ್ ಕೊಡು, ಅವಳೇ ಹಚ್ಕೋತಾಳೆ.
ಗುಂಡ ಬಲ ಇಲ್ಲ. ಅಡ್ಗೆ ಮಾಡಕ್ ಯಾರಲ್ಲ ಬೇಕು?
ಯಾರು ಬೇಕು? ಅಡ್ಗೆ ಬಟ್ಟ ಬೇಕು,
ಬಸ್ ಓಡ್ಸಕ್ ಯಾರಲ್ಲ ಬೇಕು?
ಡ್ರೈವರ್ ಬೇಕು,
ರೋಗ ಪತ್ತೆ ಮಾಡ್ಬೇಕು ಅಂದ್ರೆ ಯಾರಲ್ಲ ಬೇಕು?
ಡಾಕ್ಟರ್ ಬೇಕು,
ಈ ಹುಡುಗಿರ್ನ ಟೆಂಪರೇಚರ್ ಇಳಿಸ್ಬೇಕು ಅಂದ್ರೆ ಯಾರ್ ಬೇಕು?
ಲವ್ವರ್ ಬೇಕು.
ಹಂಗೆಯ ಇವಳಿಗೆ ಮೂಲ ಹಚ್ಬೇಕು ಅಂದ್ರೆ ಈ ರಾಜ ಹುಲಿನೇ ಬೇಕಲ್ಲ.
ಏ ಮಾವ, ನೀನ್ ಯಾಕೆ ಒಳ್ಳೆ ಹಿಂಗ ಆಡ್ತೀಯ ಅಂತ? ಯಾರ್ಯಾರು ಯಾವ ಯಾವ ಕೆಲಸ ಮಾಡ್ಬೇಕೋ ಅವ್ರವ್ರೇ ಮಾಡಿದ್ರೆ ಚಂದ.
ಹಾ
ನೀನು ಹಸು ಕೆಚ್ಚಲು ಕೈ ಹಾಕಿ ಹಾಲ್ ಕರಿಯೋದೇ ಚಂದ.
ಹಾ ಕರೆಕ್ಟ್.
ಈ ರಾಜ ಮೂಲ ಮಚ್ಚದೇ ಚಂದ.
ಹಾ
ಅದನ್ನ ಅವನೇ ಹಚ್ಲಿ, ಅವನೇ ಹಚ್ಚಿದ್ರೆ ಒಂಥರ ಮಜಾ ಇರ್ತದೆ ಮಾವ.
ಹಚ್ಚದಾನೆ ಮುಲಾಮ ಹಚ್ಚಿಸ್ಕೊಂಬಿಡು. ಏ ಚಿತ್ರ, ನನ್ನೆ ಮೇಗ್ಲಟ್ಟಿ ಮಲ್ಲಮ್ಮ ಬಂದಿದ್ದಲ್ಲ, ಅವಾಗ ಸೊಂಟ ನೋವು ಅಂತ ಬಂದವಳೆ.
ಹಾ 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 ಏನ್ ಮಾಡ್ದ?
ಈ ನನ್ನ ಮಗ ಮುಲಾಮ್ ಹಚ್ಚುವ ನೆಪದಲ್ಲಿ ಅವ್ರು ಎಲ್ಲೆಲ್ಲೋ ಕೈ ಹಾಕ್ತಿದ್ಲಂತೆ ಕಣೆ. ಅದಕ್ಕೆ ಅಮ್ಮ ಕ್ಯಾಕ್ರಿಸಿ ಅಂತ ಉಗ್ದು ಈ ನನ್ನ ಮಗಂಗೆ ಹೆಂಗಸ್ರೆಲ್ಲ ಕರ್ಕೊಂಬಂದೆ ಕಾಸಿನ ಪರ್ಕೆಲಿ ಮಕ ಕೆಲ್ಸ್ಬಿಡೋವಳೆ ಕಣೆ.
ಇಲ್ಲ ಚಿತ್ರ, ಅಯ್ಯಪ್ಪ
ಹೌದೇನೋ?
ಇಲ್ಲ ಕಣ ಚಿತ್ರ,
ನಿಜನೇನೋ?
ಇಲ್ಲ.
ಈ ನನ್ನ ಮಗ ಹೆಂಗಸ್ರು ಕಂಡ್ರೆ ಸುರಿಸ್ತಾನೆ ಕಣೆ.
ಏನ?
ಏ ಗುಂಡ,
ಜಲ್ಲ ಡಾಕ್ಟರ್ ಬಂದ್ಮೇಲೆ ನಿಂಗೆ ಹಾಕಿಸ್ಕೊಡ್ತೀವಿ ಸೂಜಿಯಾ.
ಓ
ನಡಿ ಗೋಮ.
ಮಾವ ಆಗಲ್ಲ, ನೋವು.
ಚಿತ್ರ ಮುಲಾಮ,
ಬಾರೇ
ನೋವು
ಚಿತ್ರ ಮುಲಾಮ,
ಬಾರೇ,
ನೋವು.
ಚಿತ್ರ ಮುಲಾಮ, ಚಿತ್ರ ಮುಲಾಮ.
ಅಯ್ಯಯ್ಯ ಬಾರ ನಿಮ್ಮ ಅವನ್.
ಈ ಸೆಟಪ್ ನಲ್ಲಿ ಆ ಗೆಟಪ್ ನ ಸೆಟ್ ಮಾಡ್ಕೊಂಡು ಹೆಂಗಾರ ಮಾಡಿ ಮೂಲ ಬಚ್ಚ ನೆಪ್ತಲ್ಲಾದ್ರೂ ಅವಳ ಗಾಳಕ್ ಬೀಳ್ಸ್ಕೊಂಡು ಹೆಂಗಾರ ಮಾಡಿ ಅವಳನ್ನ ಜಂಟಿ ಆಗ್ಬಿಟ್ರೆ ಅಬ್ಬಬ್ಬಬ್ಬ ಸ್ವರ್ಗ ಸ್ವರ್ಗ. ಎಲ್ಲೋಗುತ್ತೆ ಗಿಳಿ ಮರೆ, ಬರ್ಲೇಬೇಕು.